ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರಿ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ್, ಇದು ಶುಕ್ರವಾರದ ಬ್ಲಾಗ್ ಐತ್ರಿ ಫ್ರೆಂಡ್ಸ್. ಅದ್ರ ಸಂಬಂಧ ಇವತ್ತು ನಾನು ಅಪ್ಲೋಡ್ ಮಾಡಾಕತ್ತೇನೆ ರೀ. ಯಾಕಂದ್ರೆ ನನ್ನ ಕಡೆ ವಿಡಿಯೋ ಜಾಸ್ತಿ ಇದ್ದು ರೀ, ಅದ್ರ ಸಂಬಂಧ ಭಾಳ ಲೆಂದಿ ಆದ್ರೆ ನಿಮಗೂ ಬೇಜಾರಾಗುತ್ತೆ ನೋಡ್ರಿಗೂ ಅಂತಂದು. ಸೊ ಇವತ್ತು ಒಂದು ಸ್ವಲ್ಪ ಹಾಕ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಒಂದು ಸಣ್ಣದು ಒಂದು ವಿಡಿಯೋ ಹಾಕಾಕತ್ತೇನೆ ರೀ. ಸೊ ಎಲ್ಲರೂ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನೋಡಿರಿ, ಇವತ್ತು ಶುಕ್ರವಾರ ಅಲ್ರಿ, ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬಂದು ಈಗ ನಾನು ನಮಾಜ್ ಮಾಡಾಕತ್ತಿದ್ದೆ ರೀ. ಸೊ ನಮಾಜ್ ಮಾಡ್ಕೊಂಡು ಈಗ ಖುರಾನ್ ಓದಾಕತ್ತೇನೆ ರೀ. ಖುರಾನ್ ಓದ್ಕೊಂಡು ಸ್ವಲ್ಪ ಇದು ಓದ್ಕಿ ಎಲ್ಲ ಮಾಡ್ಬೇಕು ರೀ. ಯಾಕಂದ್ರೆ ಓದ್ಕಿ ಕೊಡಿಸ್ಬೇಕು ರೀ. ಸಕ್ರೆ ನೀರು ಇಟ್ಟು ಒಂದು ಸ್ವಲ್ಪ ಓದ್ಕಿ ಕೊಡ್ಸಿದ್ರೆ ನಡಿತೈತೆ ರೀ, ದೇವ್ರಿಗೆಲ್ಲ ಮುಟ್ಟತ್ರಿ ಹೋಗಿ. ನೋಡಿರಿ ಫ್ರೆಂಡ್ಸ, ಚಾ ಮಾಡೇನ್ರಿ. ಸೊ ಚಾ ಮಾಡಿ ಈಗ ಚಾ ಕೊಟ್ಟೇನ್ರಿ. ನಂಗೆ ಒಂದು ಕಪ್ ಚಾ ತೊಗೊಂಡೇನ್ರಿ. ಸೊ ಇಲ್ಲೇ ನಮ್ಮ ಮನೆಯವರು ಆಮೇಲೆ ಹುಡುಗರೆಲ್ಲ ಬಂದಿದಾರ್ರಿ. ಏಯ್, ಇವ ಅಂತ ಏನು ಹೇಳ್ಬೇಕ ಅವಂಗ ನನಗೆ. ಸೊ ನೋಡ್ರಿ ಫ್ರೆಂಡ್ಸ್, ಫೈನಲ್ ಆಗಿ ನಾನು ಸೊ ನಮಾಜ್ ಮಾಡಿದೆ. ನಮಾಜ್ ಮಾಡ್ಕೊಂಡು ಸ್ವಲ್ಪ ಊಟ ಮಾಡಿ ಸ್ವಲ್ಪ ರೆಸ್ಟ್ ತೊಗೊಂಡೆ. ಸೊ ರೆಸ್ಟ್ ತೊಗೊಂಡು ಸ್ವಲ್ಪ ರೀಲ್ಸ್ ಏನೋ ಮಾಡೋದೈತ್ರಿ, ಸ್ವಲ್ಪ ರೀಲ್ಸ್ ಮಾಡಿ ಈಗ ಚಾ ಮಾಡಿ ಚಾ ಕುಡಿಯಾಕತ್ತೀರಿ. ಸೊ ಬರ್ರಿ ಫ್ರೆಂಡ್ಸ್, ಚಾ ಕುಡಿಯನ್ರಿ. ಮತ್ತು ನೋಡಿರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೇನೆ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
मेरा फोन लेकर।